ಒಂದಲ್ಲ ಮಗಳಿಗೆ ಸೊಂದೆಲ್ಲ ಬೇನೆ. ಕನ್ನಡದ ಸೊಗಟಿನ ಭಾಷೆಯ ಈ ಗಾದೆ ಹಲವಾರು ತೊಂದರೆ ತಾಪತ್ರಯಗಳಿವೆ ಅಂತ ತಿಳಿಸುವಾಗ ಬಳಸಲಾಗುತ್ತೆ. ಅವರಿಗೆ ಇರುವುದು ಒಂದು ತಾಪತ್ರಯ ಅಲ್ಲ, ನೂರಾರು ತೊಂದರೆಗಳು ಅಥವಾ ಹೇಳಲಾರದಷ್ಟು ತೊಂದರೆಗಳು ಅನ್ನುವುದು ಇದರ ಭಾವಾರ್ಥ. ಮಗಳು ಅನ್ನೋದು ಕೇವಲ ಮಗಳನ್ನು ಮಾತ್ರವಲ್ಲದೆ ಯಾರನ್ನ ಬೇಕಾದರೂ ಪ್ರತಿನಿಧಿಸಬಹುದು. ಸೊಂದು ಎಂದರೆ ದೇಹದ ಎಲ್ಲ ಭಾಗಗಳು ಎಂದು ಅರ್ಥೈಸಬಹುದು. ಬೇನೆ ಅಂದರೆ ರೋಗ ಎಂದಾದರೂ ಈ ಪ್ರಸಂಗದಲ್ಲಿ ಇದನ್ನು ತೊಂದರೆ ಅಂತ ಅರ್ಥೈಸಿದರೆ ಹೆಚ್ಚು ಸೂಕ್ತವಾಗಿರುತ್ತೆ. ಒಟ್ಟಾರೆ ಯಾರಿಗಾದರೂ ಬಹಳ ಕಷ್ಟಗಳಿವೆ ಅನ್ನೋದನ್ನು ಹೇಳುವಾಗ ಈ ಗಾದೆಯನ್ನು ಬಳಸಲಾಗುತ್ತೆ.